ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 46. ವಸಿಷ್ಠನ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದ ಅದಿತಿಗೆ, ಈ ಸರ್ ಯಾಕೆ ಹೀಗೆ ಹೇಳ್ತಾ ಇದ್ದಾರೆ, ಹಾಗಾದರೆ ಈಗ ಈ ಸರ್ ಆಫೀಸ್ಗೆ ಹೋಗಲ್ವಾ ಅಂತ ಅವನ ಮುಖವನ್ನು ನೋಡಿದ್ಲು. ಈಗ ಕಾರನ್ನು ನಿಲ್ಲಿಸಿ ನನ್ನನ್ನು ಇಳಿ ಅಂತಾರೆ ಅಂತ ಅಂದ್ಕೊಂಡೋಳಿಗೆ ಅರ್ಧ ಗಂಟೆ ಆದರೂ ವಸಿಷ್ಠ ಮಾತಾಡದೆ ಇದ್ದಿದ್ದನ್ನು ಕಂಡು ಅದಿತಿ ತಾನೇ ಮೌನ ಮುರಿದು, ಸರ್ ನಾನು ಮನೆಗೆ ಹೋಗಬೇಕು, ಕಾರ್ ನಿಲ್ಲಿಸ್ತೀರಾ ಅಂತ ಕೇಳಿದ್ಲು. ಯಾಕೆ ಕೇಳ್ದ ವಸಿಷ್ಠ. ಅದು ನೀವು ಬ್ಯುಸಿ ಅಂತ ತಡವರಿಸ್ತಾ ಇದ್ದೋಳನ್ನು ಮಾತಾಡೋಕೆ ಬಿಟ್ಟು ತನ್ನ ಪಾಡಿಗೆ ತಾನು ಕಾರ್ ಡ್ರೈವ್ ಮಾಡ್ತಾ ಇದ್ದ ವಸಿಷ್ಠ. ಮುಂದೆ ಸರ್ ಅಂತ ಮತ್ತೊಮ್ಮೆ ಕರೆದಾಗ ಅವಳನ್ನು ಒಂದ್ಸರ್ತಿ ನೋಡ್ದ, ಆದರೆ ಮಾತಾಡಲಿಲ್ಲ. ಅವನ ಹತ್ರ ಮಾತಾಡೋಕೆ ಈಗ ಅವಳ ಬಳಿ ಮಾತುಗಳು ಇರಲಿಲ್ಲ. ಮುಕ್ಕಾಲು ಗಂಟೆ ನಂತರ ಒಂದು ಮನೆಯ ಮುಂದೆ ಕಾರ್ ನಿಂತು. ಸೆಕ್ಯೂರಿಟಿ ಬಂದು ಗೇಟ್ ಓಪನ್ ಮಾಡಿ ವಸಿಷ್ಠನಿಗೆ ನಮಸ್ಕಾರ ಮಾಡ್ದ. ಕಾರ್ ನಿಲ್ಲಿಸಿದ ವಸಿಷ್ಠ ಕೆಳಗಡೆ ಇಳಿ ಅದಿತಿ ಅಂತ ಅಂದ. ಅವಳು ಗುಬ್ಬಿ ಮರಿ ಹಾಗೆ ಕಾರಿನ ಸೀಟಿನ ಮೂಲೆಯಲ್ಲಿ ಕೂತಿದ್ಲು. ಅವನು ಕಾರಿಂದ ಇಳಿದು ತಾನೇ ಅವಳ ಸೈಡಿನ ಕಾರ್ ಡೋರ್ ಓಪನ್ ಮಾಡಿ ಅವಳ ಕೈ ಹಿಡಿದು ಕೆಳಗಿಳಿಸ್ದ. ಸರ್, ಇದು ಯಾರ ಮನೆ ಅಂತ ಹೆದರಿಕೆಯಿಂದಾನೇ ಕೇಳಿದ್ಲು. ಇದು ನಂದೇ ಮನೆ. ನನ್ನ ಸ್ವಂತ ದುಡಿಮೆಯಲ್ಲಿ ನಾನು ತುಂಬಾ ಮುತುವರ್ಜಿ ವಹಿಸಿ ಕಟ್ಟಿಸಿರುವ ಮನೆ ಇದು, ನನ್ನ ಫಾರ್ಮ್ ಹೌಸ್ ಅಂತ ಅಂದ. ಅದಿತಿಗೆ ಆ ಮನೆ ಹೊರಗಿನಿಂದಲೇ ತುಂಬಾ ಇಷ್ಟ ಆಗಿತ್ತು. ಸುತ್ತಲೂ ಒಮ್ಮೆ ತಿರುಗಿ ನೋಡಿದ್ಲು. ಕಣ್ಣಳತೆಯಲ್ಲೇ ಗುರುತಿಸಿದಳು. ಸುಮಾರು 3 ಎಕರೆ ಭೂಮಿ ಮಧ್ಯದಲ್ಲಿ ಮನೆಯನ್ನ ಕಟ್ಟಿಸಿದ್ದ ವಸಿಷ್ಠ. ಸುತ್ತಲೂ ತೆಂಗಿನ ಮರ, ಬಾಳೆಗಿಡ, ತರತರಹದ ಹೂವುಗಳು ಇದ್ವು. ಈಗಿರೋ ಮನೆಗಿಂತಾನೂ ಈ ಮನೆ ಸ್ವಲ್ಪ ಚಿಕ್ಕದಾಗೆ ಇದ್ರೂ ನೆಮ್ಮದಿ ಇದೆ ಅಂತ ಅನ್ನಿಸ್ತು ಅವಳಿಗೆ. ಹೀಗೆ ನೋಡ್ತಾ ನಿಲ್ತೀಯೋ ಅಥವಾ ಮನೆ ಒಳಗಡೆ ಹೋಗೋ ಪ್ಲ್ಯಾನ್ ಏನಾದರೂ ಇದೆಯೋ ಅಂತ ಕೇಳಿದ ವಸಿಷ್ಠನ ಮಾತಿಗೆ ವಾಸ್ತವಕ್ಕೆ ಬಂದೋಳು ಹ್ಞೂ ಅಂತ ತಲೆ ಆಡಿಸಿದ್ಲು ಅಷ್ಟೆ. ಮನೆಯ ಬಾಗಿಲಿಗೆ ಬಂದು ಡೋರ್ ಬೆಲ್ ಆದಾಗ ಮನೆಯ ಕೆಲಸದವರು ಬಂದು ಬಾಗಿಲನ್ನು ತೆಗೆದರು. ಅವರ ಕೈಯಲ್ಲಿದ್ದ ವಸ್ತುಗಳನ್ನು ನೋಡಿ ಅದಿತಿ ಬೆರಗಾದ್ಲು. ಹಾಗೆ ವಸಿಷ್ಠನ ಕಡೆಗೊಮ್ಮೆ ನೋಡಿದ್ಲು. ಬಾಗಿಲಿಗೆ ಸೇರಲ್ಲಿ ಅಕ್ಕಿ ತುಂಬಿಸಿ ಅದರ ಮೇಲೆ ಬೆಲ್ಲದ ಅಚ್ಚನ್ನ ಇಟ್ಟೋರು, ಅಮ್ಮೋರೆ ನೀವು ಯಜಮಾನ್ರ ಕೈ ಹಿಡ್ಕೊಂಡು ಬಲ್ಗಾಲಲ್ಲಿ ಈ ಸೇರನ್ನು ಒದ್ದು ಗೃಹ ಪ್ರವೇಶ ಮಾಡಿ ಅಂತ ದಾನು ವಯಸ್ಸಿನ ಹೆಂಗಸು ಹೇಳಿದ್ರು. ಆಶ್ಚರ್ಯದಲ್ಲಿ ಮತ್ತು ಪ್ರಶ್ನಾರ್ಥಕವಾಗಿ ವಸಿಷ್ಠನನ್ನೇ ನೋಡ್ತಾ ಇದ್ಲು ಅದಿತಿ. ಅದಿತಿ ಅಂತ ಕರೆದಾಗ ಎಚ್ಚೆತ್ತವಳು ಸುಮ್ಮನೆ ನಿಲ್ಲಲು, ಈಗ ನೀನು ನನ್ನ ಹೆಂಡತಿ ಅನ್ನೋದು ನಿಜಾನೇ ಅಲ್ವಾ ಅದಿತಿ? ಈ ಮನೆ ನಂದು, ಸೊ ನೀನು ಶಾಸ್ತ್ರದ ಪ್ರಕಾರ ಈ ಮನೆಯ ಯಜಮಾನಿ, ನೀನೇ ಈಗ ಈ ಶಾಸ್ತ್ರ ಮಾಡು ಅಂತ ಅವಳ ಕಿವಿಯಲ್ಲಿ ಹೇಳ್ದ.
ವಸಿಷ್ಠನ ಮಾತುಗಳು ಅದಿತಿಗೆ ಯಾವುದು ಅರ್ಥನೇ ಆಗ್ತಿರ್ಲಿಲ್ಲ. ಬೇರೆ ಬೇರೆ ಆಗೋರು ನಾವು ಯಾಕಿದೆಲ್ಲ ಮಾಡಬೇಕು ಅಂತ ಅಂದ್ಕೊಂಡ್ಲಾದರೂ ಅಲ್ಲಿದ್ದವರ ಮುಂದೆ ಕೇಳೋದು ಸರಿಯಲ್ಲ ಅಂತ ವಸಿಷ್ಠನ ಕೈ ಹಿಡ್ದೋಳು ಮನಸ್ಸಲ್ಲಿ ದೇವರನ್ನ ಬೇಡಿದ್ಲು. ಇನ್ನು ನನ್ನ ಕೈಯಲ್ಲಿ ಏನೇನು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀಯಪ್ಪ ಭಗವಂತ ಅಂತ ಅಂದು ಬಲಗಾಲಿಂದ ಸೇರನ್ನ ಒದ್ಲು. ಅದಿತಿ ಮತ್ತು ವಸಿಷ್ಠ ಇಬ್ಬರು ಒಟ್ಟಿಗೆ ಬಲಗಾಲನ್ನ ಇಟ್ಟು ಮನೆ ಒಳಗಡೆ ಬಂದರು. ಅಮ್ಮೋರೆ, ದೇವರ ದೀಪ ಬೆಳಗಿಸಿ ಅಂದಾಗ ಕೀಲಿ ಕೊಟ್ಟ ಗೊಂಬೆಯಂತೆ ದೇವರ ಮನೆ ಹೋಗಿ ನೋಡಿದ್ಲು. ದೇವರ ಫೋಟೋ ಇತ್ತು. ಅದಕ್ಕೆ ಅವರ ಗಾರ್ಡನ್ನಲ್ಲೇ ಬೆಳೆದಿದ್ದ ಹೂವನ್ನು ಕಿತ್ತು ಹಾರ ಮಾಡಿ ಅಲಂಕಾರ ಮಾಡಿದ್ರು. ದೀಪ ಅಂಟಿಸಿ ದೇವರಲ್ಲಿ ಏನು ಬೇಡಬೇಕು ಅಂತ ಗೊತ್ತಾಗದೆ, ನನ್ನ ಗಂಡನಿಗೆ ಎಲ್ಲ ಕೆಲಸದಲ್ಲೂ ಯಶಸ್ಸು ಸಿಗೋ ಹಾಗೆ ಮಾಡಪ್ಪ, ಅವರ ಜೀವನ ಸುಖಮಯವಾಗಿರಲಿ ಅಂತಷ್ಟೇ ಬೇಡಿದ್ಲು. ಅಮ್ಮೋರೆ, ಈಗ ಹಾಲುಕ್ಸಿ ಅಡುಗೆ ಮನೆಯಲ್ಲಿ ಏನಾದರೂ ಸಿಹಿ ಮಾಡಿ, ಬಾಕಿ ಅಡುಗೆನ ನಾವು ಮಾಡ್ತೀವಿ ಅಂದಾಗ ಅಲ್ಲಿಗೂ ಹೋಗಿ ಸ್ಟೌಗೆ ಅರಿಶಿಣ ಕುಂಕುಮ ಹಚ್ಚಿ ಒಂದು ಹೂವನ್ನು ಇಟ್ಟು ಊದಿನಗಟ್ಟಿ ಬೆಳಗಿದ್ಲು. ಹಾಗೆ ಹಾಲನ್ನು ಉಕ್ಸಿದ್ಲು. ಹಾಲು ಉಕ್ಕೋವಾಗ ಸಕ್ಕರೆ ಹಾಕಿ ಈ ಮನೆಯಲ್ಲಿ ಎಂದಿಗೂ ಕಲಹಗಳು ನಡೀದಿರಲಿ ಅಂತ ಬೇಡಿದ್ಲು. ಕೆಲಸದವರು ಎಲ್ಲರಿಗೂ ಹಾಲಿಗೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಹಂಚಿದ್ರು. ಅಮ್ಮೋರೆ, ತಗೊಳ್ಳಿ ಹಾಲು ಅಂತ 2 ಲೋಟ ಕೊಟ್ಟರು. ಅಪ್ಪೂರು ಅವ್ರ ರೂಮಲ್ಲಿದ್ದಾರೆ, ನಿಮಗೆ ಒಂದು ಸರ್ಗೆ ಒಂದು ಅಂತ ಕೊಡಿ ಅಂತ ವಸಿಷ್ಠನ ರೂಮನ್ನು ತೋರಿಸಿದ್ರು. ಅದಿತಿಗೆ ಇದೆಲ್ಲ ಏನು ಅಂತಾನೆ ಅರ್ಥ ಆಗಲಿಲ್ಲ. ಅಲ್ಲ, ಬೇರೆ ಬೇರೆ ಆಗೋ ನಾವು ಈ ಶಾಸ್ತ್ರಗಳನ್ನೆಲ್ಲ ಯಾಕೆ ಮಾಡಬೇಕು? ಹೇಗಿದ್ರೂ ಈ ಸರ್ 1 ವರ್ಷದ ನಂತರ ಬೇರೆ ಮದುವೆ ಆಗ್ತಾರಲ್ವಾ, ಆಗ ಇದನ್ನೆಲ್ಲ ಅವರ ಹೆಂಡತಿ ಜೊತೆ ಮಾಡ್ಬೋದಾಗಿತ್ತು ಅಂತ ಬುದ್ಧಿ ಎಚ್ಚರಿಸಿದ್ರೆ, ಹಾಗಾದರೆ ನೀನೇನು ವಸಿಷ್ಠನಿಗೆ ಅಂತ ಕೇಳಿತ್ತು ಮನಸ್ಸು. ವಸಿಷ್ಠನ ರೂಮಿಗೆ ಬಂದೋಳು ಸುತ್ತಲೂ ಒಮ್ಮೆ ನೋಡಿದ್ಲು. ಅವನು ಅದಿತಿ ಊರಲ್ಲಿ ಅವಳಿಗೆ ತಾಳಿ ಕಟ್ಟುವಾಗ ಅವನ ಊದಿಸ್ಕೊಂಡಿದ್ದ ಮುಖ ಆದರೆ ಅದಿತಿಯದ್ದು ನಿರ್ಲಿಪ್ತ ಮುಖದ ಫೋಟೋ ಅವನ ರೂಮಿನಲ್ಲಿ ತಲೆ ಇಟ್ಟು ಮಲಗುವ ಕಡೆ ಗೋಡೆಯಲ್ಲಿ ದೊಡ್ಡ ಫ್ರೇಮಿನಲ್ಲಿ ಬಂದಿಯಾಗಿತ್ತು. ಅದನ್ನೆಲ್ಲ ನೋಡ್ದೋಳಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತಾನೆ ತಿಳಿತಾ ಇಲ್ಲ. ಆ ಫೋಟೋವನ್ನೇ ನೋಡ್ತಾ ಇರೋವಾಗ ಬಾತ್ರೂಮ್ ಡೋರ್ ಶಬ್ದವಾದಾಗ ತಿರುಗಿ ನೋಡಿದ್ಲು. ವಸಿಷ್ಠ ಆಗಿನೂ ಫ್ರೆಶ್ ಅಪ್ ಆಗಿ ಮುಖ ಒರೆಸ್ಕೊಂಡು ಬರ್ತಾ ಇದ್ದ. ಓಹ್, ಬಂದ್ಯಾ, ಬಾ, ಹಾಲುಕ್ಸ್ದ ಅಂತ ಕೇಳ್ದ. ಹ್ಞೂ ಅಂತ ತಲೆ ಆಡಿಸಿ ಅವನಿಗೊಂದು ಲೋಟ ಕೊಟ್ಲು. ಕೂತ್ಕೋ ಅದಿತಿ, ನಿನ್ನೆಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಡವಾ ಅಂದಾಗ ಮರು ಮಾತಾಡದೆ ಅವನ ಬೆಡ್ ಮೇಲೆ ಕೂತ್ಕೊಂಡ್ಲು. ಹಾಲು ಕುಡಿ ಅಂತ ಅಂದ. ಅದಕ್ಕೂ ಒಪ್ಪಿ ಹಾಲನ್ನು ಕುಡಿದ್ಲು. ಸರಿ ಬಾ, ಈಗ ನನ್ನ ಫಾರ್ಮ್ ಹೌಸನ್ನು ತೋರಿಸ್ತೀನಿ ಅಂತ ಅವಳನ್ನು ಕರ್ಕೊಂಡು ಹೊರಗಡೆ ಹೋದ. ಹುಡ್ಕೋದ್ರೂ ಕೆಲಸದವ್ರು ಬಿಟ್ಟರೆ ಬೇರೊಬ್ಬರ ಸುಳಿವು ಅಲ್ಲಿರಲಿಲ್ಲ. ಮೋಡ ಕಟ್ಟಿತ್ತು. ಯಾವ ಕ್ಷಣದಲ್ಲಿ ಮಳೆ ಬರುತ್ತೋ ಹೇಳೋಕೆ ಆಗದು ಅನ್ನುವ ಪರಿಸ್ಥಿತಿ ಅಲ್ಲಿದ್ದು.
ಅವಳ ಕೈಗೆ ತನ್ನ ಕೈ ಬೆಸೆದ ವಸಿಷ್ಠ. ಆದರೆ ಅವಳೇನು ನಿರಾಕರಿಸಲಿಲ್ಲ. ಹಾಗೆ ಅವನ ಕೈಯನ್ನು ಅವಳು ಹಿಡಿಲಿಲ್ಲ. ಅವಳಿಗೆ ಉತ್ತರ ಬೇಕಿತ್ತು ಅಷ್ಟೆ. ನಿಂಗೆ ಗೊತ್ತಾ ಅದಿತಿ, ನಾನು ಚಿಕ್ಕೋನಿದ್ದಾಗಿಂದ ತುಂಬಾ ಕನಸು ಕಟ್ಟಿದ್ದೆ. ಈ ರೀತಿ ಒಂದು ಮನೆಯನ್ನು ಕಟ್ಟಿ ಅದರಲ್ಲಿ ನನ್ನ ಫ್ಯಾಮಿಲಿ ಇರಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನಪ್ಪ ಹಾರ್ಟ್ ಅಟ್ಯಾಕ್ ಆಗಿ ನಮ್ಮನ್ನು ಬಿಟ್ಟು ಹೋದರು. ಅವರು ನಂಬಿದ್ದ ವ್ಯಕ್ತಿ ನಮಗೆ ಮೋಸ ಮಾಡಿ ಕಂಪನಿಯನ್ನು ಮುಳುಗಿಸುವ ಹಂತಕ್ಕೆ ತಂದು ಎಲ್ಲವನ್ನ ದೋಚ್ಕೊಂಡು ರಾತ್ರೋರಾತ್ರಿ ಪರಾರಿಯಾಗಿದ್ದರು. ನಾನು ಆಗ ತಾನೇ ಫಾರಿನ್ನಿಂದ ಓದನ್ನು ಮುಗಿಸಿ ಬಂದಿದ್ದೆ. ಅದೇ ದಿನ ನಮ್ಮ ಕಂಪನಿ ಎಂಪ್ಲಾಯೀಸ್ಗಳು ಮನೆಯ ಮುಂದೆ ಧರಣಿಗೆ ಕೂತಿದ್ರು. ವಿಚಾರಿಸಿದಾಗ ತಿಳಿದಿದ್ದು 2 ತಿಂಗಳಿಂದ ಸಂಬಳನೇ ಕೊಟ್ಟಿಲ್ಲ ಅಂತ. ಅಮ್ಮನ ಬಳಿ ವಿಚಾರಿಸಿದಾಗ ಮ್ಯಾನೇಜರ್ ಬಂದು ಸಂಬಳದ ಚೆಕ್ಗೆ ಸೈನ್ ಹಾಕಿಸ್ಕೊಂಡು ಹೋಗಿದ್ದಾನೆ ಅಂತ ಹೇಳಿದರು. ಎಂಪ್ಲಾಯೀಸ್ಗಳಿಗೆ ಕನ್ವಿನ್ಸ್ ಮಾಡಿ 2 ದಿನದಲ್ಲಿ ಸಂಬಳ ಕೊಡೋದಾಗಿ ತಿಳಿಸಿ ಕಳಿಸಿದ್ವಿ. ಮನೆಗೆ ಬಂದಾಗ ಮುಂದೆ ಏನು ಮಾಡಬೇಕು ಅಂತಾನೆ ತಿಳಿಲಿಲ್ಲ ನನಗೆ. ಸುಮಾರು 2 ಕೋಟಿ ಹಣ ನಮಗೆ ಹೊಡೆತ ಬಿದ್ದಿದ್ದು ಅಂತ ಅಂದ. ಆಮೇಲೆ ಅದನ್ನೆಲ್ಲ ಹೇಗೆ ಕವರ್ ಮಾಡಿದ್ರಿ ಸರ್ ಕೇಳಿದ್ಲು ಅದಿತಿ ಕುತೂಹಲದಲ್ಲಿ. ಬಾ ಇಲ್ಲಿ ಕೂರೋಣ ಅಂತ ಮಂಟಪದ ರೀತಿ ಕಟ್ಟಿಸಿದ ಜಾಗದಲ್ಲಿ ಕೂತ್ಕೊಂಡ. ಅವಳು ಕೂಡ ಕೂತ್ಕೊಂಡ್ಲು. Aditi, if you don't mind, ನಿನ್ನ ಮಡಿಲಲ್ಲಿ ಮಲಗ್ಲಾ ಅಂತ ಕೇಳ್ದ. ಇಷ್ಟು ವರ್ಷ ಅವನ ಎದೆಯಲ್ಲಿ ಕೂಡಿಟ್ಟಿದ್ದ ನೋವನ್ನು ಯಾರ ಬಳಿಯಾದರೂ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಅದಕ್ಕೆ ಸೂಕ್ತಿಯ ವ್ಯಕ್ತಿ, ಅವನ ಮನಸ್ಸಿಗೆ ಹಿಡಿಸಿದ ವ್ಯಕ್ತಿ ಸಿಕ್ಕಿರಲಿಲ್ಲ. ಅದಿತಿ ಹತ್ರ ಈಗ ಹೇಳ್ಕೋಬೇಕು ಅಂತ ಅನಿಸಿ ರಾತ್ರಿ ಪೂರ್ತಿ ಪ್ಲ್ಯಾನ್ ಮಾಡಿ ಇವತ್ತು ಅವಳನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದ. ಸರಿ ಅಂತ ತನ್ನ ಕಾಲನ್ನು ನೀಡಿ ಮಂಟಪದ ಕಂಬಕ್ಕೆ ಒರಗಿ ಕೂತ್ಕೊಂಡ್ಲು ಅದಿತಿ. ಅವಳ ತೊಡೆ ಮೇಲೆ ಮಲಗ್ದೋನು ಎದೆ ಮೇಲೆ ಕೈ ಕಟ್ಟಿ 2 ನಿಮಿಷ ಕಣ್ಮುಚ್ಚದ. ಅವನನ್ನು ನೋಡಿ ಅದಿತಿಗೆ ಅದೇನನ್ನಿಸ್ತೋ ಅವನ ತಲೆಯಲ್ಲಿ ನಿಧಾನವಾಗಿ ಕೈಯಾಡಿಸ್ತಾ ಇದ್ಲು. ಸಣ್ಣಗೆ ನಕ್ಕ ವಸಿಷ್ಠ ಮಾತು ಮುಂದುವರೆಸ್ದ. ಏನು ಮಾಡಬೇಕು ಅಂತ ತೋಚದೆ ಕಂಗಾಲಾಗಿ ಕೂತಿದ್ದಾಗ ಅಮ್ಮ ಅವಳ ರೂಮಿಂದ ಅವಳ ಒಡವೆಗಳನ್ನು ತಂದು ಕೊಟ್ಲು. ಮೊದಲು ಸಂಬಳ ಕೊಡು ವಸಿ, ಪಾಪ 2 ತಿಂಗಳಿಂದ ಅವರ ಮನೆಗಳಲ್ಲಿ ಎಷ್ಟು ಕಷ್ಟ ಇದೆಯೋ ಏನೋ ಅಂತ ಹೇಳಿದ್ರು. ಅವರು ಹೇಳ್ದಂತೆ ನಾನು ಕೂಡ ಅಮ್ಮನ ಜೊತೆ ಹೋಗಿ ಅವಳ ಒಡವೆಗಳನ್ನು ಗಿರವಿ ಇಟ್ಟು ಹಣವನ್ನು ಪಡೆದ್ವಿ. ಸುಮಾರು 50 ಲಕ್ಷ ಸಿಕ್ತು. ಅಮ್ಮ ಇಷ್ಟೆಲ್ಲ ಬೇಡ್ದಿತ್ತು, ಆಮೇಲೆ ತೀರ್ಸೋವಾಗ ಕಷ್ಟ ಆದರೆ ಅಂತ ಕೇಳಿದೆ. ನೋಡು ವಸಿ, ಈಗಿರೋ ಪರಿಸ್ಥಿತಿಗೆ ಎಲ್ಲೂ ದುಡ್ಡು ಹುಟ್ಟಲ್ಲ ನಮಗೆ. 10 ಲಕ್ಷ ಎಲ್ಲರಿಗೂ ಸಂಬಳ ಕೊಟ್ಟು ಉಳಿದ 40 ಲಕ್ಷವನ್ನು ಬ್ಯಾಂಕ್ನಲ್ಲಿ ಇಡೋಣ. ಪ್ರತಿ ತಿಂಗಳು ನಮಗೆ ಇಂತಿಷ್ಟು ಅಂತ ಬಡ್ಡಿ ಕೂಡ ಬರುತ್ತೆ. ಮನೆಯನ್ನು ಯಾವುದೇ ತಲೆನೋವಿಲ್ಲದೆ ನಿಭಾಯಿಸ್ಬೋದು, ಅಥವಾ ಬೇರೆ ಯಾವುದಕ್ಕಾದರೂ ನಾವು ಇನ್ವೆಸ್ಟ್ ಮಾಡ್ಬೋದು ಅಲ್ವಾ ಅಂತ ಸಲಹೆ ಕೊಟ್ಟರು.
ನಾನು ಅಷ್ಟೆಲ್ಲ ಓದಿದ್ರೂ ಈ ಥರ ಐಡಿಯಾಗಳು ನನಗೆ ಬರಲೇ ಇಲ್ಲ ನೋಡು ಅಂತ ನಸುನಕ್ಕ. ಅದಿತಿ ಮಾತ್ರ ಅವನ ಮಾತಿಗೆ ಕಿವಿಯಾಗಿದ್ಲು. ಮಧ್ಯಾಹ್ನ ಆದರೂ ಅದಿತಿ ಇನ್ನೂ ಮನೆಗೆ ಬಾರದಿದ್ದಿದ್ದು ಗಜಲಕ್ಷ್ಮಿ ಅವರಿಗೆ ಆತಂಕ ತಂದಿತ್ತು. ವಸಿಷ್ಠನ ಊಹೆಯಂತೆ ಗಜಲಕ್ಷ್ಮಿ ಅವರು ಮೊದಲು ಅವನಿಗೆ ಕಾಲ್ ಮಾಡಿದ್ರು. ಅವನ ಮೊಬೈಲ್ not reachable ಅಂತ ಬಂತು. ಆಫೀಸ್ಗೆ ಕಾಲ್ ಮಾಡಿದಾಗ ಸರ್ ಇನ್ನೂ ಆಫೀಸಿಗೆ ಬಂದಿಲ್ಲ ಅಂತಂದರು. ಲಾಯರ್ ನಂಬರ್ ಇತ್ತು, ಆದರೆ ಕಾಲ್ ಮಾಡೋಕೆ ಅವರು ಹಿಂದೇಟಾಗ್ತಾಯಿದ್ರು. ಕೊನೆಗೆ ಮನಸ್ಸು ತಡೀದೆ ಲಾಯರ್ಗೆ ಕಾಲ್ ಮಾಡಿದ್ರು. ಹಾಗಾದರೆ ಲಾಯರ್ ನಿಜ ಹೇಳ್ತಾರಾ ಅಥವಾ ಅದಾಗಲೇ ಬಂದು ಹೋದ್ರು ಅಂತ ಹೇಳ್ತಾರಾ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಸ್ನೇಹಿತರೆ, ನಿಮಗೆ ಇವತ್ತಿನ ಸಂಚಿಕೆ ಇಷ್ಟ ಆಗಿದ್ರೆ ಇಲ್ಲಿ ಕಾಣ್ತಾ ಇರೋ QR ಕೋಡಿಗೆ ದಯವಿಟ್ಟು 2 ರೂಪಾಯಿ ಡೊನೇಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ನಮ್ಮ ಸಮಯಕ್ಕೂ ಅಮೂಲ್ಯವಾದ ಬೆಲೆಯನ್ನು ನೀಡಿ. ಧನ್ಯವಾದಗಳು.